ಇಂದು ರಾಜ್ಯದ ಐತಿಹಾಸಿಕ ಪ್ರದೇಶ ನಮ್ಮ ಅಂಜನಾದ್ರಿ ಬೆಟ್ಟಕ್ಕೆ ಇವಾಗ 8 ಗಂಟೆ ಆಗಿದೆ. ಇಲ್ಲಿ ಪ್ರತಿ ತಿಂಗಳು ಸರಿಸುಮಾರು 25 ಲಕ್ಷ ರೂಪಾಯಿ ಹನುಮನ ಹುಟ್ಟಿದ ಸ್ಥಳ ಅಂಜನಾದ್ರಿ ಬೆಟ್ಟಕ್ಕೆ ಆದಾಯ ಬರ್ತಾ ಇದೆ. ಆದರೆ ಸ್ಥಳೀಯ ಆಡಳಿತ ಈ 25 ಲಕ್ಷ ರೂಪಾಯಿಯನ್ನು ತೆಗೆದುಕೊಂಡು ಸಹ ಈ ಮುಜರಾಯಿ ಇಲಾಖೆ ಇಲ್ಲಿ ಒಂದು ಲೈಟ್ಗಳು ಸಹ ಹಾಕಿಲ್ಲ. ಇಲ್ಲಿ ಸಾರ್ವಜನಿಕರು ಇಷ್ಟೊಂದು ರಾತ್ರಿ 8 ಗಂಟೆಗೆ ಓಡಾಡ್ತಿದ್ರು ಸಹ ಯಾವುದೇ ರೀತಿಯ ಲೈಟ್ಗಳನ್ನ ಹಾಕುವಂಥ ವ್ಯವಸ್ಥೆ ಮಾಡಿಲ್ಲ. ಇಲ್ಲಿ ಅನೇಕ ವ್ಯಾಪಾರಿಗಳಿದ್ದಾರೆ. ಇಲ್ಲಿ ಬೆಂಗಳೂರಿನಿಂದ ಅನೇಕ ಭಕ್ತಾದಿಗಳು ಬಂದಿದ್ದಾರೆ. ಅನೇಕ ರಾಜ್ಯಾದ್ಯಂತ ರಾತ್ರಿ ಎಲ್ಲ ಭಕ್ತರು ಬರ್ತಾರೆ. ಆದರೂ ಇಲ್ಲಿ ಲೈಟಿನ ವ್ಯವಸ್ಥೆ ಮಾಡಿಲ್ಲ. ಸೂಕ್ತ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ವಿಡಿಯೋವನ್ನು ನೋಡಿ ತಹಸೀಲ್ದಾರ್ಗೆ ಮತ್ತು ಆರ್ಐಗೆ ಸೂಕ್ತ ಆದೇಶವನ್ನು ಕೊಡಬೇಕಂತಂದು ನಾನು JDS ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷನಾಗಿ ಒತ್ತಾಯನ ಮಾಡ್ತಾ ಇದ್ದೀನಿ. ಇಲ್ಲಿ ಸರಿಸುಮಾರು 25 ಲಕ್ಷ ಪ್ರತಿ ತಿಂಗಳ ಈ ಗುಡಿಯಿಂದ ಆದಾಯ ಬರ್ತಾ ಇದೆ. ಇಷ್ಟೊಂದು ಲಕ್ಷಾಂತರ ಜನಸಂಖ್ಯೆ ಬರ್ತಾ ಇದ್ದಾರೆ. ಇವತ್ತು ಶನಿವಾರದಿಂದ ಇವತ್ತು ನಾವು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿದ್ರೆ ತೋರ್ಸಪ್ಪ, ಇಲ್ಲೆಲ್ಲ ಲೈಟ್ಗಳೆಲ್ಲ ತೋರಿಸು ನೀನು. ಯಾವುದೇ ಥರದ ಲೈಟ್ಗಳಿಲ್ಲ, ಏನಿಲ್ಲ. ಇಲ್ಲಿ ಕಾಡು ಪ್ರಾಣಿಗಳು ಅಡ್ಡಾಡ್ತಿರ್ತಾವು, ಯಾವುದೇ ಒಂದು ಲೈಟ್ಗಳು ಸಹ ಹಾಕಿಲ್ಲ. ಈ ಥರ ಇದ್ದರೆ ಯಾವ ರೀತಿ ಜನ ಬರಬೇಕು ಇಲ್ಲಿ, ದೇವರ ದರ್ಶನಕ್ಕೆ ಯಾವ ರೀತಿ ಜನಗಳು ಬರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಕೂಡಲೇ ಎಚ್ಚೆತ್ಕೊಂಡು ಸ್ಥಳೀಯ ಆಡಳಿತ ಮತ್ತು ಜಿಲ್ಲಾಡಳಿತ ಇಲ್ಲಿ ಲೈಟ್ಗಳು ಹಾಕುವಂಥ ವ್ಯವಸ್ಥೆ ಮಾಡಬೇಕಂತಂದು ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ಕಿಷ್ಕಿಂಧ ನಾಡಿನಲ್ಲಿ ಆಂಜನೇಯ ಪರ್ವತ ಇದ್ದು ಇಲ್ಲಿ ಸರಿಯಾದ ಮೂಲಭೂತ ಸೌಕರ್ಯಗಳು ಇಲ್ಲ. ಆಮೇಲೆ ಪ್ರತಿ ತಿಂಗಳ 25 ಲಕ್ಷದ 30 ಲಕ್ಷ ರೂಪಾಯಿ ಆದಾಯ ಬರ್ತಾ ಇದೆ ಇಲ್ಲಿ ಗುಡಿಗೆ. ಈ ಮುಜರಾಯಿ ಇಲಾಖೆಯವರು ಮತ್ತು ಇಲ್ಲಿ ಯಾರು ಆರ್ಯಗಳು, ತಹಸೀಲ್ದಾರರು ಯಾರು ಇಲ್ಲಿ ಸುತ್ತಮುತ್ತ ಎಲ್ಲಿ ಗುಡಿ ಹೋಗೋ ಎಂಟ್ರಿ ಇರ್ಬೋದು, ರೋಡಿನ ಅಕ್ಕಪಕ್ಕ ಇರ್ಬೋದು, ಒಂದು ಕೂಡ ಲೈಟಿನ ವ್ಯವಸ್ಥೆ ಇಲ್ಲ. ಇಲ್ಲಿ ಜನರಿಗೆ ಅಡ್ಡಾಡಕ್ಕೆ ಹೆದರಿಕೆ ಆಗ್ತಾ ಇದೆ. ಆದ ಕಾರಣಕ್ಕೆ ಅಲ್ಲಿ ವಿಡಿಯೋಗಳು ನೋಡಿ ಸ್ವಲ್ಪ ಮನಗಂಡು ಎಲ್ಲ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಾಗಿ ನಾನು ಸ್ಥಳೀಯವಾಗಿ
ತೋರ್ಸಪ್ಪ, ವಿಡಿಯೋ ತೋರ್ಸು ರಮೇಶ್.
ರಮೇಶ್ ನಾಯಕ್ ಅಂತೇಳಿ ನಾನು ಇಲ್ಲಿ ಮಾತಾಡ್ತಿದ್ದೇನೆ. ಆದ ಕಾರಣ ಎಲ್ಲರೂ ಆದಷ್ಟು ಬೇಗ ನೀವು ಇದು ಮಾಡೋದಿಲ್ಲ, ಮುಂದಿನ ರೂಪುರೇಷೆಗಳು ಹೋರಾಟ ಮುಖಾಂತರ ನಾವು ಮಾಡ್ತೀವಿ ಎಂದು ಈ ಮೂಲಕ ನಾನು ತಿಳಿಸ್ತಿದ್ದೇನೆ.